ಹುಬ್ಬಳ್ಳಿಯಲ್ಲಿ ಬಡ್ಡಿ ಕಿರುಕುಳಕ್ಕೆ ಡೆತ್ನೋಟ್ ಬರೆದಿಟ್ಟು ಶಿವಾನಂದ ಎಂಬ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಡೆತ್ನೋಟ್ನಲ್ಲಿ ಕಾರ್ತಿಕ್ ಬಳ್ಳಾರಿಯವರು ಸಾವಿಗೆ ಕಾರಣ ಎಂದು ಶಿವಾನಂದ ಅವರು ಬರೆದಿದ್ದಾರೆ. ನಾಲ್ಕು ಲಕ್ಷ ರೂಪಾಯಿಯನ್ನು ಕಾರ್ತಿಕ್ ಎಂಬ ವ್ಯಕ್ತಿಯ ಹತ್ತಿರ ಶಿವಾನಂದ ಎಂಬ ವ್ಯಕ್ತಿ ಸಾಲ ಪಡೆದಿರುತ್ತಾನೆ. ಕಿರುಕುಳ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಹಾವೇರಿ ಜಿಲ್ಲೆಯ ಗುತ್ತಲ ಎಂಬಲ್ಲಿ ಒಂದು ಬೈಕ್ ಮತ್ತು ಡೆತ್ನೋಟ್ ಅಲ್ಲಿಯೇ ಸಿಕ್ಕಿದೆ ಎಂದು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಅವರು ತಿಳಿಸಿದ್ದಾರೆ.
ಪರಿಚಯ ಇರುವಂತ ಒಬ್ಬರ ಕಡೆಯಿಂದ ಸುಮಾರು ನಾಲ್ಕು ಲಕ್ಷ ರೂಪಾಯಿ ಹಣ ತಗೊಂಡಿದ್ದ. ಮತ್ತೆ ನಾಲ್ಕು ಲಕ್ಷ ರೂಪಾಯಿಗೆ ಬಡ್ಡಿ ಸಮೇತ ಕಟ್ಟಿದ್ರು ಕೂಡ ಅವ್ರ ಕಡೆಯಿಂದ ಕಿರುಕುಳ ಇತ್ತು ಅನ್ನೋದ್ರ ಹಿನ್ನೆಲೆಯಲ್ಲಿ ಆತ್ಮಹತ್ಯೆ ಮಾಡ್ಕೋತಾ ಇದ್ದೀನಿ ಅಂತ ಒಂದು ಡೆತ್ ನೋಟನ್ನ ಗುತ್ತಲ, ಅಂದ್ರೆ ಹಾವೇರಿ ಜಿಲ್ಲೆ ಗುತ್ತಲದಲ್ಲಿ ಒಂದು ಬೈಕ್ ಮತ್ತೆ ಡೆತ್ ನೋಟ್ ಅಲ್ಲಿ ಸಿಕ್ಕಿದೆ. ಈ ತಿಂಗಳ ಹನ್ನೆರಡನೇ ತಾರೀಕಿಂದ ಅವನು ಮನೆ ಬಿಟ್ಟು ನಾಪತ್ತೆ ಆಗಿರ್ತಾನೆ. ಮತ್ತೆ ಹದಿನಾರನೇ ತಾರೀಕು ಒಂದು ಮಿಸ್ಸಿಂಗ್ ಕೇಸು ದಾಖಲಾಗಿದೆ ಕುಂದಗೋಳ ಪೊಲೀಸ್ ಠಾಣೆಯಲ್ಲಿ. ಸೊ ಇವತ್ತು ಬಾಡಿ ಸಿಕ್ಕಿದೆ. ಅವರ ಕುಟುಂಬ ಸದಸ್ಯರು ಬಂದ್ಬಿಟ್ಟು ಯಾರು ಈ ಸಾಲ ಕೊಟ್ಟಿದ್ರು, ಅದು ಇಂಡಿವಿಜುವಲ್, ಮೈಕ್ರೋ ಫೈನಾನ್ಸ್ ಅಲ್ಲ, ಇಂಡಿವಿಜುವಲ್. ಆ ಇಂಡಿವಿಜುವಲ್ ವಿರುದ್ಧ ಒಂದು ಆತ್ಮಹತ್ಯೆಗೆ ಪ್ರಚೋದನೆ ನೀಡಿರುವಂತಹ ಕಾರಣದಿಂದ ಈ ತರ ಆಗಿದೆ ಅಂತ ಒಂದು ಕಂಪ್ಲೇಂಟ್ ಅನ್ನು ಕೊಡ್ತಾ ಇದ್ದಾರೆ. ನಾವು ವಿದ್ಯಾನಗರದಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆದಷ್ಟು ಬೇಗ ಆರೋಪಿಯನ್ನು ವಶಕ್ಕೆ ತಗೊಂಡು ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ಕಾರ್ತಿಕ್ ಎಂಬಾತನ ಮೇಲೆ ಪ್ರಕರಣ ದಾಖಲಾಗಿದೆ. ಆದಷ್ಟು ಬೇಗ ಆರೋಪಿಯನ್ನು ವಶಕ್ಕೆ ಪಡೆದುಕೊಳ್ಳುವುದಾಗಿ ಕಮಿಷನರ್ ಅವರು ತಿಳಿಸಿದ್ದಾರೆ.